ಹಾಯ್, ಹೆಲೋ, ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ಕಲ್ಲಿ ನೀವು ಏನನ್ನ ರಿಲೀಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಏನನ್ನ let go ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ಅಂತಂದರೆ ಇವಾಗ ಸಿಚುಯೇಷನ್ ಆಗಿರ್ಬೋದು, ಪರ್ಸನ್ ಆಗಿರ್ಬೋದು ಅಥವಾ ಪ್ಲೇಸ್ ಆಗಿರ್ಬೋದು, ಅದನ್ನು ಬಿಟ್ಟರೆ ನಿಮಗೆ ಯಾವ ಆಶೀರ್ವಾದ ಬರುತ್ತೆ, ಏನೇನೆಲ್ಲ ಬ್ಲೆಸ್ಸಿಂಗ್ ಸಿಗುತ್ತೆ ಅಂತ ಚೆಕ್ ಮಾಡೋಣ, ಓಕೆನಾ? ಆ್ಯಂಡ್ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂತ ಅಂದರೆ ತಮ್ನೇಲಲ್ಲಿ ನನ್ನ ನಂಬರ್ ಕೊಟ್ಟಿದ್ದೀನಿ, ನೀವು ನನಗೆ ಅದಕ್ಕೆ ಕಾಲ್ ಮಾಡ್ಬೋದು, ಎನ್ಕ್ವೈರಿ ಮಾಡ್ಬೋದು, ರೀಡಿಂಗ್ ತೊಗೊಬೋದು, ಓಕೆನಾ? ರೀಡಿಂಗ್ನ ನೀವು ಫಸ್ಟೇ ಬುಕ್ ಮಾಡ್ಕೊಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ತುಂಬ ನೆಸಸರಿ ಇದೆ, ಅರ್ಜೆಂಟ್ ಆಗಲೇಬೇಕು ಅಂತಂದ್ರೂ ಕೂಡ ಪ್ರೊವೈಡ್ ಮಾಡ್ತೀನಿ. Within 15 to half an hour ನಾನು ನಿಮಗೆ ರೀಡಿಂಗ್ ಪ್ರೊವೈಡ್ ಮಾಡ್ಕೊಡ್ತೀನಿ. ಪ್ರೀ ಬುಕ್ಕಿಂಗ್ ರೀಡಿಂಗ್ ಇರುತ್ತೆ. And yeah, that's it. So ಇದೊಂದು ಜನರಲ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಯಾರೆಲ್ಲ ರೆಸೊನೇಟ್ ಆಗುತ್ತೆ ಅವರೆಲ್ಲ ತಗೊಳ್ಳಿ, ಮಿಕ್ತವರೆಲ್ಲ ಸ್ಕಿಪ್ ಮಾಡಿ, ಇಲ್ಲ ನೋಡಿ ಅದನ್ನ ಗೈಡೆನ್ಸ್ ಆಗಿ ತಗೊಳ್ಳಿ, ಓಕೆನಾ? ಸೊ I guess ಇವತ್ತಿನ ಟಾಪಿಕ್ ನಿಮಗೆ ಅರ್ಥ ಆಗಿದೆ, ಮತ್ತೆ ಹೇಳೋದು ಬೇಡ. So let's start with your reading. ಏನು ರಿಲೀಸ್ ಮಾಡ್ತಾ ಇದ್ದೀರಾ ನೀವು ಈ ಒಂದು ಪರ್ಸನ್ ಅಥವಾ ಈ ಒಂದು ಸಿಚುಯೇಷನ್ ಅಥವಾ ಈ ಒಂದು ಪ್ಲೇಸ್ನ let go ಮಾಡಿ ಬಿಟ್ಕೊಟ್ಟು ಏನು ರಿಲೀಸ್ ಮಾಡ್ತಾ ಇದ್ದೀರಾ, ವಾಕ್ ಅವೇ ಮಾಡಿ ಏನು ರಿಲೀಸ್ ಮಾಡ್ತಾ ಇದ್ದೀರಾ? What are you releasing by letting go? What are you releasing by letting go? Okay, ಇದರಿಂದ ನಿಮಗೆ ಯಾವ ಎಮೋಷ್ನಲ್ ಫ್ರೀಡಮ್ ಸಿಗುತ್ತೆ ಅಥವಾ ಯಾವ ಹೀಲಿಂಗ್ ಸಿಗುತ್ತೆ, ಏನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಇದನ್ನ let go ಮಾಡಾದ್ಮೇಲೆ? ಓಕೆ, ಸೊ ನಿಮಗೆ ಇರೋ ಅಂಥ ಒಂದು ಹಿಡನ್ ಬ್ಲೆಸ್ಸಿಂಗ್ಸ್, ಯೂನಿವರ್ಸ್ ಕಡೆಯಿಂದ ಏನು ನಿಮಗೆ ಹಿಡನ್ ಬ್ಲೆಸ್ಸಿಂಗ್ ಬರ್ತಾ ಇದೆ, ಯೂನಿವರ್ಸ್ ಕಡೆಯಿಂದ ಏನು ಆಶೀರ್ವಾದ ಸಿಗುತ್ತೆ? ಓಕೆ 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 ಯಾವ ಹೊಸ ಅವಕಾಶಗಳು ನಿಮಗೆ ಸಿಗುತ್ತೆ? ಇದೊಂದು ರಿಲೀಸ್ ಮಾಡೋದ್ರಿಂದ ನಿಮಗೆ ಯಾವ ಹೊಸ ಅವಕಾಶಗಳು ಸಿಗುತ್ತೆ? Okay, not bad. So long term blessing ಅಥವಾ ರಿಸಲ್ಟ್ ಏನಾಗುತ್ತೆ ನಿಮಗೆ? ಯಾವ ಒಂದು ಗ್ರೇಟರ್ ಇಂಪ್ಯಾಕ್ಟ್ ಈ ಒಂದು ಡಿಸಿಷನ್ ಮೇಲೆ ಇರುತ್ತೆ, ದೊಡ್ಡ ಪರಿಣಾಮ ಏನಾಗುತ್ತೆ?
Okay, so the Emperor at the bottom of the deck. So overall energy ನೋಡಿದಾಗ, ಓವರ್ ಆಲ್ ಥೀಮ್ ನೋಡಿದಾಗ ಒಂದು ತುಂಬ ಕಂಟ್ರೋಲಿಂಗ್ ಅಥವಾ ಒಂದು ಸೆಲ್ಫ್ ಮಾಸ್ಟರಿ ಅನ್ನೋದು ನೀವಿಲ್ಲಿ ಕಲಿತಾ ಇದ್ದೀರಾ, ಓಕೆನಾ? ನಿಮ್ಮ ಒಂದು ಓನ್ ಪವರ್ಗೆ ನೀವು ಬನ್ನಿ ಅಂತ ಎಲ್ಲೊಂದು ಕಡೆ ಡಿವೈನ್ ಕಡೆಯಿಂದ ನಿಮಗೆ ಮೆಸೇಜ್ ಕೂಡ ಬರ್ತಾ ಇದೆ. ಆ್ಯಂಡ್ ನೀವು ಕೂಡ ಬರ್ತಾ ಇದ್ದೀರಾ, like you are into your own power, ಓಕೆನಾ? ನೀವು ಇವಾಗ ಬೌಂಡ್ರೀಸ್ ಹಾಕೋದಕ್ಕೆ ಕಲಿತಾ ಇದ್ದೀರಾ, ಪ್ರತಿಯೊಂದಕ್ಕೂ ಲೆಕ್ಕ ಇಡ್ತಾ ಇದ್ದೀರಾ. ಲೈಕ್ ಯಾರ್ಯಾರು ಏನೇನು ಮಾಡಿದ್ರು ಅಂತ ಹೇಳ್ಬಿಟ್ಟು ಇವಾಗ ಹೆಂಗೆ ಲೆಕ್ಕಾಚಾರ ಬರ್ದಿರ್ತಾರೆ ಹಾಗೆ ಯಾರ್ಯಾರು ನಿಮಗೆ ಏನೇನು ಮೋಸ ಮಾಡಿರ್ತಾರೆ, ಏನು ತೊಂದರೆ ಆಗಿದೆ ಅದನ್ನೆಲ್ಲ ಲೆಕ್ಕ ಬರೆದಿಡ್ತಾ ಇದ್ದೀರಾ. ಒಂದು ಸ್ಟೇಬಲ್ ಫೌಂಡೇಶನ್ ಹಾಕೊಳ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ. You are releasing that emotional chaos ಅಂತಂದರೆ ನಿಮಗೆ ಎಮೋಷ್ನಲಿ ಯಾರ್ಯಾರು ಡ್ರೈನ್ ಮಾಡ್ತಾ ಇದ್ದಾರೆ ಅವ್ರನ್ನೆಲ್ಲ ರಿಲೀಸ್ ಮಾಡ್ತಾ ಇದ್ದೀರಾ. ತುಂಬ ಗ್ರೌಂಡೆಡ್ ಆಗಿದ್ದೀರಾ. ನಿಮ್ಮ ಒಂದು ಓನ್ ಥ್ರೋನ್ನ ನೀವು ಕ್ಲೀನ್ ಮಾಡ್ತಾ ಇದ್ದೀರಾ ಎಲ್ಲದನ್ನೂ ರಿಲೀಸ್ ಮಾಡಿಬಿಟ್ಟು, ಓಕೆನಾ? ನಿಮ್ಮನ್ನು ಯಾವುದು ತುಂಬ ತೀರಾ ಚಿಕ್ಕದಾಗಿ ಮಾಡ್ತಾ ಇದೆ ಅಥವಾ ಯಾವ ಜನಗಳು ನಿಮ್ಮನ್ನ ತೀರಾ ಚಿಕ್ಕದಾಗಿ ತೋರಿಸಿದ್ರು ಅವ್ರನ್ನೆಲ್ಲ ರಿಲೀಸ್ ಮಾಡಿ ನೀವೇನು, ನಿಮ್ಮ ತಾಕತ್ತೇನು ಅನ್ನೋದು ತೋರಿಸ್ತಾ ಇದ್ದೀರಾ ಓವರ್ ಆಲ್ ನೋಡೋದಾದ್ರೆ. ಸೊ ಏನು ರಿಲೀಸ್ ಮಾಡ್ತಾ ಇದ್ದೀರಾ ಈ ವ್ಯಕ್ತಿನ ಅಥವಾ ಈ ಒಂದು ಸಿಚುಯೇಷನ್ ಅಥವಾ what ever, ಅದು ಗೊತ್ತಿರುತ್ತೆ ನಿಮಗೆ ಯಾವ ರೀತಿ ರೆಸೊನೇಟ್ ಆಗುತ್ತೆ ಅದನ್ನ ತೊಗೊಳ್ಳಿ. ಪ್ಲೇಸ್ ಆಗಿರ್ಬೋದು, ಪರ್ಸನ್ ಆಗಿರ್ಬೋದು, ಸಿಚುಯೇಷನ್ ಆಗಿರ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಇದು ರಿಲೀಸ್ ಮಾಡೋದ್ರಿಂದ ಅಲ್ಲ, ಇದನ್ನು let go ಮಾಡೋದ್ರಿಂದ ನೀವು ವೆಯ್ಟ್ ಮಾಡೋದನ್ನ ರಿಲೀಸ್ ಮಾಡ್ತಾ ಇದ್ದೀರಾ. ಸಿ, ಇವಾಗ ಅಟ್ ಪ್ರೆಸೆಂಟ್ ಆ ಪರ್ಸನ್ ಬರ್ತಾರೆ ಅಥವಾ ಈ ಸಿಚುಯೇಷನ್ ಬೆಟರ್ ಆಗುತ್ತೆ, ಈ ಪ್ಲೇಸಲ್ಲಿ ನಾನು ಇನ್ನೂ ಒಳ್ಳೇದಾಗ್ತೀನಿ, ಇಲ್ಲ ಬಿಸ್ನೆಸ್ಸಲ್ಲಿ, ಈ ಬಿಸ್ನೆಸ್ಸಲ್ಲಿ ನಾನು ಇನ್ನೂ ನಡ್ಕೊಂಡು ಹೋಗ್ತಾ ಇದ್ರೆ ನನಗಿನ್ನೂ ಒಳ್ಳೇದಾಗುತ್ತೆ ಅಂತ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಅಲ್ವಾ? Like there will be something good, ಏನೋ ಒಂದು ಒಳ್ಳೇದಾಗುತ್ತೆ, ಏನೋ ಒಂದು ಒಳ್ಳೇದಾಗುತ್ತೆ. ಸೊ ಹಾಗಾಗಿ ನೀವು ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡ್ಕೊಂಡು ಇನ್ನೂ ಅದರಲ್ಲಿ ಏನೂ ಚೇಂಜಸ್ ಕಾಣ್ತಾ ಇಲ್ಲ. ನೀವು let go ಮಾಡೋದ್ರಿಂದ ಆ ವೆಯ್ಟ್ ಮಾಡ್ತಿರೋದೇನಿದೆ ಅದನ್ನು ರಿಲೀಸ್ ಮಾಡ್ತಾ ಇದ್ದೀರಾ. It could be someone, something or anything, ಓಕೆನಾ? ತುಂಬ ಟೈಮ್ ಇನ್ವೆಸ್ಟ್ ಮಾಡಿದ್ದೀರಾ, ತುಂಬ ಎನರ್ಜಿ ಇನ್ವೆಸ್ಟ್ ಮಾಡಿದ್ದೀರಾ ಈ ಪರ್ಟಿಕ್ಯುಲರ್ ಪರ್ಸನ್ ಅಥವಾ ಥಿಂಗಿಗೋಸ್ಕರ. ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರಿ, ಲೈಕ್ ಪ್ರತಿಯೊಂದು ಪಾಸಿಟಿವ್ ಆಗುತ್ತೆ, ಇವ್ರು ತುಂಬ ಚೇಂಜ್ ಆಗ್ತಾರೆ, ಎಲ್ಲ ಒಳ್ಳೇದಾಗುತ್ತೆ. No, it's a big no. ಈ ಪರ್ಸನ್ ಅಥವಾ ಈ ಒಂದು ಸಿಚುಯೇಷನ್ ನೀವು ಯಾವ್ದ್ರಲ್ಲಿ ಇದ್ದೀರಾ ಅದು ಯಾವುದೇ ಕಾರಣಕ್ಕೂ ಅದು ಸರಿ ಹೋಗಲ್ಲ. ಪರ್ಫೆಕ್ಟ್ ಮೂಮೆಂಟ್ ಅನ್ನೋದು ಬರಲ್ಲ. ಎಕ್ಸ್ಟರ್ನಲ್ ವ್ಯಾಲಿಡೇಷನ್ ಬೇಡ. So what you are letting go, it's like it's need to watch. ನೀವು ಅದನ್ನ ನೋಡಬೇಕು. ಲೈಕ್ ಪರ್ಫೆಕ್ಟ್ ಮೂಮೆಂಟ್ ಬರಲ್ಲ, ಎಲ್ಲಿ ಬರುತ್ತೆ? ಇಷ್ಟು ದಿವಸದಿಂದ ನೀವು ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡ್ಕೊಂಡು ಸರಿ ಹೋಗ್ತಾ ಇದ್ದಿದ್ದು, ಇನ್ನು ಮುಂದೆ ಏನು ಸರಿ ಹೋಗುತ್ತೆ? ಸೊ ಅದೊಂದು ಅಟ್ಯಾಚ್ಮೆಂಟ್ ಇದೆ ಗೊತ್ತಾ ನಿಮಗೆ, ಅದು ರಿಲೀಸ್ ಮಾಡ್ತಾ ಇದ್ದೀರಾ. ಎಲ್ಲ ಸರಿ ಹೋಗುತ್ತೆ, ಎಲ್ಲ ಸರಿ ಹೋಗುತ್ತೆ, ಅದು ರಿಲೀಸ್ ಮಾಡ್ತಾ ಇದ್ದೀರಾ. ನಿಮ್ಮನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ತೀರಾ. ನೀವು ಯಾವ ರೀತಿ ಹೆಂಗೆ ಗೊತ್ತಾ, ನೀವು ಯಾವ ರೀತಿ ಅದು ಬರುತ್ತೆ ಅಂತ ಅಂದ್ಕೊಂಡಿದ್ರಿ, ನಿಮ್ಮ ಒಂದು ದೋಣಿ ಅಂದ್ಕೊಳ್ಳಿ, ಎಕ್ಸಾಂಪಲ್, ನಿಮ್ಮ ದೋಣಿ ನೀವು ಯಾವ ರೀತಿ ಬರುತ್ತೆ, ನೀವು ತುಂಬ ದೊಡ್ಡ ಶಿಪ್ಪಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ರೆ ನೋ, ಅದು ತೆಪ್ಪ ತೆಪ್ಪ ಆಗಿ ಬರ್ತಿದೆ, ತೆಪ್ಪ ದೋಣಿ ಇದೆ, ದೊಡ್ಡ ಹಡಗು ಬರ್ತಿಲ್ಲ ನಿಮ್ಮ ಜೀವನದಲ್ಲಿ. ನೀವು ಅಂದ್ಕೊಂಡು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಇರೋದು ಹಂಗೆ. ಏನು ತುಂಬ ಇವಾಗ ಹಡಗು ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ತುಂಬ ತುಂಬ ಚೆನ್ನಾಗಿರುತ್ತಲ್ವ, ದೊಡ್ಡದಾಗಿರುತ್ತೆ. ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಅದಿದೆ, ಪರ್ಸನ್ ಆಗಿರಲಿ ಸಿಚುಯೇಷನ್ ಆಗಲಿ, ಇದು ತುಂಬ ದೊಡ್ಡದಾಗುತ್ತೆ, ಏನೇನೋ ಕನ್ಸು ಕಾಣ್ತಾ ಇದ್ದೀರಾ. ಅಲ್ಲ, ಅದು ತೆಪ್ಪದಲ್ಲಿರೋ ಸಿಚುಯೇಷನ್ನು ಬರಲ್ಲ, ಅದು ಅರ್ಥ ಮಾಡ್ಕೊಳ್ಳಿ. ಅದು ಅರ್ಥ ಆಗುತ್ತೆ ನಿಮಗೆ. ಓಕೆ, ನಾನು ವೇಟ್ ಮಾಡ್ತಿರೋದು ಹಡಗಿಗೆಲ್ಲ ತೆಪ್ಪಕ್ಕೆ ಅಂತ, ಓಕೆನಾ? ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಬೇಕು ಅಂತಂದರೆ, ನೀವು ಯಾವ ರೀತಿ ಇಮ್ಯಾಜಿನ್ ಮಾಡ್ಕೊತಾ ಇದ್ದೀರಾ ಆ ರೀತಿ ಫ್ಯೂಚರಲ್ಲಿ ಬರಲ್ಲ ಈ ಪರ್ಸನ್, ಸಿಚುಯೇಷನ್ ಅಥವಾ ಏನಾದ್ರು ಆಗಿರ್ಬೋದು. ಸೊ ಎಮೋಷ್ನಲಿ ಡಿಟ್ಯಾಚ್ ಆಗ್ತೀರಾ. ಪಾಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಇದೆ, ಏನೇನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರಿ ಈ ವ್ಯಕ್ತಿಯಿಂದ ಅಥವಾ ಸಿಚುಯೇಷನ್ನಿಂದ, ನಿಮ್ಮ ಕನಸುಗಳೇನಿತ್ತು ಅದರಿಂದ ಸ್ವಲ್ಪ ನಿಮ್ಮ ಎಮೋಷ್ನಲಿ ಏನು ಇನ್ವೆಸ್ಟ್ ಮಾಡಿದ್ರಿ ಅದರಿಂದ ಡಿಟ್ಯಾಚ್ ಆಗ್ತೀರಾ ಇವ್ರನ್ನ ರಿಲೀಸ್ ಮಾಡಿದ್ರೆ. ನಿಮ್ಮ ಒಂದು ಟ್ರೂ ಪರ್ಪಸ್ಗೆ ಏನೆಲ್ಲ ಪ್ಲ್ಯಾನ್ ಕರೆಕ್ಟಾಗಿಲ್ಲ. ಇವಾಗ ನೀವು ಅಂದ್ಕೊಂಡಿರ್ತೀರ, ಓ ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ, ಈ ಪರ್ಸನ್ ನಾನು ಮದುವೆ ಆಗ್ತೀನಿ ಅಥವಾ ಈ ಪರ್ಸನ್ ಜೊತೆ ನಾನು ಏನೇನೋ ಮಾಡ್ತೀನಿ ಅಥವಾ ನಾನು ಈ ಒಂದು ಸಿಚುಯೇಷನಲ್ಲಿ ನಾನು ಈ ಥರ ಮುಂದೆ ಏನೇನೋ ಆ ಥರ ತುಂಬ ಕನಸು ಕಟ್ಟಿರ್ತೀರಲ್ವ, ಅದು ನಿಮ್ಮ ಟ್ರೂ ಪರ್ಪಸ್ಗೆ ಅಲೈನ್ ಆಗಿಲ್ಲ. ನಿಮ್ಮ ಟ್ರೂ ಪರ್ಪಸ್ ಇರೋದು ಬೇರೆ. ಸೊ ಅದಕ್ಕೂ ಇದಕ್ಕೂ ಮ್ಯಾಚ್ ಆಗ್ತಾ ಇಲ್ಲ, ಹಾಗಾಗಿ ಅದು ನಿಮಗೆ ಅರ್ಥ ಆಗುತ್ತೆ. So what is the lesson released? ಅದೊಂದು ನಿಮ್ಮ ಭ್ರಮೆ ಇದೆ ಗೊತ್ತಾ, ಪ್ರತಿಯೊಂದೂ ಸರಿ ಹೋಗುತ್ತೆ, ಕಂಪ್ಲೀಟಾಗಿ ನನ್ನ ಫ್ಯೂಚರ್ ಇದೆ ಹಿಂಗೆ ಇರುತ್ತೆ, ನಾನು ಈ ಥರ ಮಾಡಿದ್ರೆ ನನ್ನ ಪರ್ಸನ್ ಹಿಂಗೆ ಇರ್ತಾರೆ ಅನ್ನೋ ಫ್ಯೂಚರಿಂದ ಏನು ಕನ್ಸು ಕಾಣ್ತಾ ಇದ್ದೀರಾ ಅಥವಾ ನಿಮ್ಮ ಭ್ರಮೆಗಳು ಏನಿದೆ ನಿಮ್ಮ ಪರ್ಸನ್ ಬಗ್ಗೆ, ಸಿಚುಯೇಷನ್ಗಳ ಬಗ್ಗೆ, ಅದೆಲ್ಲ ಬಿಡುಗಡೆ ಆಗುತ್ತೆ. You will come out of it. ನಿಮ್ಮ ಭ್ರಮೆಯಿಂದ ದಯವಿಟ್ಟು ಆಚೆ ಬನ್ನಿ, because ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನಾನು ಹೇಳ್ದಂಗೆ ಅದು ಆಗೋದಿಲ್ಲ. ಸೊ ಎಮೋಷ್ನಲ್ ಫ್ರೀಡಮ್ ಏನು ಸಿಗುತ್ತೆ? ನಿಮ್ಮ ಒಂದು ಕ್ಯೂರಿಯಾಸಿಟಿ ಅಥವಾ ನಿಮ್ಮ ಒಂದು ವಾಯ್ಸ್ ಏನಿತ್ತು ಎಲ್ಲರಿಗೂ, ಲೈಕ್ ಎಷ್ಟು ಖುಷಿ ಖುಷಿಯಾಗಿದ್ರಿ, ನಿಮ್ಮ ಒಂದು ಮೆಂಟಲ್ ಕ್ಲಾರಿಟಿ ಏನಿತ್ತು ಅದು ನಿಮಗೆ ವಾಪಸ್ ಸಿಗುತ್ತೆ. ಎಮೋಷ್ನಲಿ ಯಾರ ಫ್ರೀಡಮ್ ಆಗ್ತೀರಾ, ಓಕೆನಾ? ತುಂಬ ಕ್ಯೂರಿಯಾಸಿಟಿ. ಇವಾಗ ಅಯ್ಯೋ ಬಿಡು ಲೈಫಾ, ಹ್ಞೂ ಸರಿ ಲೈಫ್, ಎಲ್ಲಿಗಾದ್ರೂ ಹೋಗ್ಬೇಕಾ, ಹ್ಞೂ ಹೌದು ಎಲ್ಲಿಗೆ ಹೋಗಬೇಕು. ನಿಮ್ಮ ಜೀವನದಲ್ಲಿ ಅದು ಕ್ಯೂರಿಯಾಸಿಟಿನ ಹೊರಟೋಗ್ಬಿಟ್ಟಿದೆ, ಯಾವುದಕ್ಕೂ ಎಕ್ಸೈಟ್ಮೆಂಟ್ ಇಲ್ಲ. ಈ ಪರ್ಸನ್ನ ಯಾವಾಗ ರಿಲೀಸ್ ಮಾಡ್ತೀರಾ, ಈ ಸಿಚುವೇಶನ್ನ ಯಾವಾಗ ರಿಲೀಸ್ ಮಾಡ್ತೀರಾ, ಆವಾಗ ನಿಮ್ಮ ಜೀವನದಲ್ಲಿ ಮತ್ತೆ ಕ್ಯೂರಿಯಾಸಿಟಿ ಉಟ್ಕೊಳ್ಳುತ್ತೆ. You will be very curious and mental clarity ಸಿಗುತ್ತೆ, ಓಕೆನಾ? ಸೊ ಒಂದು ಫ್ರೆಶ್ ಮೆಂಟಲ್ ಪರ್ಸ್ಪೆಕ್ಟಿವ್, ಹೊಸ್ದಾಗಿ ಒಂದು ಕಂಪ್ಲೀಟ್ ಫ್ರೆಶ್ನೆಸ್ ಸಿಗುತ್ತೆ ನಿಮಗೆ ಒಂದು ಮೈಂಡ್ ಸೆಟ್ಗೆ. ಯಾವ ಒಂದು ಬರ್ಡನ್ ಇರಲ್ಲ. ಅಯ್ಯೋ ಹಿಂಗೆ ಹೋದರೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಹೋದರೆ ನನ್ನ ಪರ್ಸನ್ ಎಲ್ಲ ಏನು ಮಾಡ್ತಾರೋ, ಅಥವಾ ನಾನು ನನ್ನ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ನನ್ನ ಪರ್ಸನ್ ಬೇಜಾರು ಮಾಡ್ಕೊತಾರೆ, ಈ ಥರ ಎಲ್ಲ ಒಂದು ಥಾಟ್ಗಳಿತ್ತು ಗೊತ್ತಾ, ಅದರಿಂದ ಫ್ರೀಡಮ್ ಸಿಗ್ತಾ ಇದೆ ನಿಮಗೆ. ನಿಮ್ಮ ಒಂದು ಸತ್ಯತೆ ಆಚೆ ಬರುತ್ತೆ, ನಿಮಗೆ ಲಿಬರೇಷನ್ ಸಿಗ್ತಾ ಇದೆ, ಎಮೋಷ್ನಲ್ ಲಿಬರೇಷನ್.
ನಿಮಗೆ ಪ್ರಶ್ನೆ ಕೇಳೋದಕ್ಕೆ, ನಿಮ್ಮ ನಂಬಿಕೆಗಳನ್ನ ಚಾಲೆಂಜ್ ಮಾಡೋದಕ್ಕೆ, ನಿಮ್ಮನ್ನು ನೀವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಎಬಿಲಿಟಿ ಬರ್ತಾ ಇದೆ. ಇವಾಗ ಅಟ್ ಪ್ರೆಸೆಂಟ್ ನಿಮ್ಮನ್ನು ನೀವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಅಥವಾ ಯಾರಿಗೆ ಆದರೂ ಒಂದು ಪ್ರಶ್ನೆ ಕೇಳೋದಕ್ಕೆ ಆಗ್ತಾಯಿಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಮ ಪರ್ಸನ್ನೇ ಆಗಲಿ, ಅವ್ರು ಏನಾದ್ರು ತಪ್ಪು ಮಾಡ್ತಿದ್ರೆ ನೀವು ಯಾಕೆ ತಪ್ಪು ಮಾಡ್ತೀರಾ ಅನ್ನೋ ಒಂದು ಎಬಿಲಿಟಿ ಕೂಡ ನೀವು ಕಳ್ಕೊಂಬಿಟ್ಟಿದ್ದೀರಾ. ಅಥವಾ ನಿಮಗೆ ಯಾರೋ ಒಬ್ಬರು ಮೋಸ ಮಾಡ್ತಾ ಇದ್ದಾರೆ ಅಂತಂದರೆ ನೀವು ಆ ಮೋಸ ತೊಗೊತಾನೆ ಹೋಗ್ತಾ ಇದ್ದೀರ ಹೊರತು ಕ್ರಾಸ್ ಕ್ವೆಶನ್ ಮಾಡ್ತಾ ಇಲ್ಲ. ಅದು ರಿಲೀಸ್ ಆಗುತ್ತೆ. You will be able to question and ಎಲ್ಲ ನಂಬಿಕೆಗಳನ್ನೂ ನೀವು ಚಾಲೆಂಜ್ ಮಾಡ್ತಾ ಹೋಗ್ತೀರಾ. ಇನ್ನು ನಿಮ್ಮನ್ನು ನೀವು ತುಂಬ ಕಂಪ್ಲೀಟಾಗಿ ಎಕ್ಸ್ಪ್ರೆಸ್ ಮಾಡ್ತೀರಾ. ಇವಾಗ ನಿಮಗೆ ಅದು ಇಷ್ಟ ಆಗ್ತಿಲ್ವಾ, ನನಗದು ಇಷ್ಟ ಆಗ್ತಿಲ್ಲ, ನಿಮಗೆ ಖುಷಿ ಕೊಡ್ತಾ, ನನಗೆ ಇದರಿಂದ ಖುಷಿ ಕೊಡ್ತಿದೆ. ಸೊ ಈ ರೀತಿ ನೀವು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಹೀಲಿಂಗ್ ಬರುತ್ತೆ. ಕಮ್ಯುನಿಕೇಷನ್ ತುಂಬ ಚೆನ್ನಾಗಿ ಕಮ್ಯುನಿಕೇಷನ್ ಮಾಡ್ತೀರಾ. ಓವರ್ ಥಿಂಕಿಂಗ್ನ ರಿಲೀಸ್ ಮಾಡ್ತಾ ಇದ್ದೀರಾ. ನಿಮ್ಮ ಒಂದು ಥಾಟ್ಸ್ಗಳನ್ನ ತುಂಬ ಸಪ್ರೆಸ್, ತುಂಬ ಲೈಕ್ ಹಿಂಗೆ ಅದುಮಿಟ್ಟಿದ್ದೀರಾ ನಿಮ್ಮ ಯೋಚನೆಗಳನ್ನ. ಇವಾಗ ಅದೆಲ್ಲ ಹಿಂಗೆ ಹಿಂಗೆ ಫ್ಲವರ್ ಪಾಟ್ ಥರ ಹಿಂಗೆ ಬರ್ತಾ ಇದೆ. ನೋಡಿದ್ದೀರಾ ಹೂಕುಂಡ ಹೆಂಗೆ ಅಂತ? Flower pot, I hope you know. ಹೂಕುಂಡ ಹೆಂಗೆ ಹಿಂಗೆ ಬರುತ್ತೆ, ಹಾಗೆ ನಿಮ್ಮ ಜೀವನದಲ್ಲೂ ನಿಮ್ಮ ಒಂದು ಮೈಂಡ್ಸೆಟ್ ಹಿಂಗೆ ಹರಳುತ್ತೆ. ಸೊ ಹೂ ಅರಳ್ದಂಗೆ ಹರಳ್ತೀರ. ನಿಮ್ಮ ಥಾಟ್ಸ್ಗಳು, ನಿಮ್ಮ ಯೋಚನೆಗಳೇನಿದೆ ಅದು ಹಿಂಗೆ ಹೋಗಲ್ಲ, ಇದು ಹಿಂಗೆ ಬರುತ್ತೆ. ಓಕೆನಾ? ನಿಮ್ಮ ಬಗ್ಗೆ ನೀವು ಸೆಕೆಂಡ್ ಗೆಸ್ ಮಾಡಲ್ಲ. ನಿಮ್ಮನ್ನು ನೀವು ನಂಬ್ತೀರಾ. ಫಸ್ಟ್ ಆಫ್ ಆಲ್ ನಿಮ್ಮನ್ನು ನೀವು ನಂಬೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. You know what you want and you know what you don't want ಅನ್ನೋದು ನಿಮಗೆ ತಿಳಿಯುತ್ತೆ. ಸೊ ಒಂದು ಆ್ಯಂಕ್ಷಿಯಸ್ ಅಬ್ಸರ್ವೇಷನಿಂದ ಒಂದು ಕಾನ್ಫಿಡೆಂಟ್ ಕ್ಯೂರಿಯಾಸಿಟಿ ನಿಮಗೆ ಬರುತ್ತೆ. ಆ ಒಂದು ಸೈಲೆನ್ಸಿಂದ ಒಂದು ಟ್ರುತ್ ಸ್ಪೀಕಿಂಗ್. ನೀವು ಕಂಪ್ಲೀಟಾಗಿ ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ಎಲ್ಲ ಸಿಚುವೇಶನಲ್ಲಿ ಕಂಪ್ಲೀಟ್ ಸೈಲೆಂಟ್. ಬಟ್ ಈಗ ಸತ್ಯಕ್ಕೆ ಸಾಥ್ ಕೊಡ್ತೀರಾ ಇದನ್ನು ರಿಲೀಸ್ ಮಾಡೋದ್ರಿಂದ ಅಥವಾ ಈ ಪರ್ಸನ್ನ let go ಮಾಡೋದ್ರಿಂದ. ನಿಮಗೆ ಏನು ಹಿಡನ್ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಯೂನಿವರ್ಸ್ ಕಡೆಯಿಂದ? ನಿಮ್ಮ ಜೀವನದಲ್ಲಿ ಅನ್ಸ್ಟಾಪೇಬಲ್ ಮೊಮೆಂಟಮ್ ಬರ್ತಾ ಇದೆ ಅಂತಂದರೆ ನಿಮ್ಮನ್ನ ಯಾರು ಕಟ್ ಹಾಕೋಕ್ಕಾಗಲ್ಲ. ಇದು ಹೆಂಗೆ ಈ ಪರ್ಸನ್ ಚಾರಿಯಟಲ್ಲಿ ಹೋಗ್ತದಲ್ಲ, ಹಾಗೆ ನೀವು ಕೂಡ ನಿಮ್ಮನ್ನ ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ. ಅಷ್ಟು ಅನ್ಸ್ಟಾಪೇಬಲ್ ಆಗಿ ನೀವು ಮುಂದೆ ಹೋಗ್ತೀರಾ. ತುಂಬ ಒಂದು ದೊಡ್ಡ ವಿಕ್ಟ್ರಿ ಸಿಗುತ್ತೆ ನಿಮ್ಮ ಜೀವನದಲ್ಲಿ. ನೀವು ಏನು ಕೆಲಸ ಮಾಡಬೇಕು ಅಂದ್ಕೊಂತೀರೋ ಅದರಲ್ಲಿ ವಿಕ್ಟ್ರಿ ಸಿಗುತ್ತೆ. ಓನ್ಲಿ if ಇದು ಈ ಸಿಚುಯೇಷನ್ನ ರಿಲೀಸ್ ಮಾಡಿದ್ರೆ, ನೀವು ಏನು ರಿಲೀಸ್ ಮಾಡಬೇಕು, ನೀವು ಏನು let go ಮಾಡಬೇಕು ಅಂತೀರಾ, ಅದು ಮಾಡಿದ್ರೆ ಮಾತ್ರ ನಿಮಗೆ ನಿಮ್ಮ ಜೀವನದಲ್ಲಿ ದೊಡ್ಡ ಸಕ್ಸಸ್ ಸಿಗುತ್ತೆ, ಮೇಜರ್ ವಿಕ್ಟ್ರಿ. ನಿಮ್ಮ ಒಂದು ಇಚ್ಛೆಗೂ ಮತ್ತು ನೀವು ಹೋಗೋ ದಾರಿಗೂ ಎರಡಕ್ಕೂ ಅಲೈನ್ ಆಗುತ್ತೆ. ಇವಾಗ ನೀವು ಒಂದು ಮನಸ್ಸಲ್ಲಿ ಆಸೆ ಇಟ್ಕೊಂಡ್ಬಿಟ್ಟು ಇನ್ಯಾವುದೋ ದಾರಿಲಿ ಹೋದರೆ ಅದು ಸಕ್ಸಸ್ ಆಗಲ್ಲ. ಬಟ್ ಈ ಪರ್ಸನ್ ರಿಲೀಸ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಒಂದು ಇಚ್ಛೆ, ನೀವು ಹೋಗೋ ದಾರಿ ಎರಡೂ ಒಂದೇ ಆಗುತ್ತೆ. ಓಕೆನಾ? ಸಿ, ಇಲ್ಲಿವರೆಗೂ ಇದೊಂದು ಡೈರೆಕ್ಷನ್ ಇದೊಂದು ಡೈರೆಕ್ಷನಲ್ಲಿ ಹೋಗ್ತಾ ಇತ್ತು, ಇನ್ನು ಇದಾಗಲ್ಲ. ಇದು ಇದು ಎರಡು ಒಂದೇ ಡೈರೆಕ್ಷನಲ್ಲಿ ಓಡ್ತಾ ಹೋಗುತ್ತೆ. ಇನ್ನು ನೀವು ಒಂದ್ಸತಿ ಈ ಪರ್ಸನ್ನ let go ಮಾಡಿದ್ರೆ ಯಾವುದೂ ನಿಮ್ಮನ್ನ ಹೋಲ್ಡ್ ಬ್ಯಾಕ್ ಮಾಡೋಕ್ಕಾಗಲ್ಲ. No one can stop you, not even yourself. ಅಷ್ಟು ಮುಂದೆ ಹೋಗ್ತೀರಾ. ನಿಮ್ಮ ಒಂದು ಗೋಲ್ಸ್, ನಿಮ್ಮ ಒಂದು ಸಕ್ಸಸ್ ಡಿಸಿಪ್ಲಿನಿಂದ ಬರುತ್ತೆ. ನಿಮ್ಮ ಒಂದು ಪರ್ಸ್ನಲ್ ಡೈರೆಕ್ಷನ್ ನನಗೆ ತುಂಬ ಸ್ಟ್ರಾಂಗ್ ಆಗಿ ಸೆನ್ಸ್ ಆಗ್ತಾ ಇದೆ. You know what you want, ಅದ್ರ ಕಡೆ ನಿಮ್ಮ ಗಮನ ಸೆಳೆಯುತ್ತೆ. ಎಮೋಷ್ನಲ್ ಇಂಟಿಗ್ರೇಷನ್ ಬರ್ತಾ ಇದೆ. ನಿಮ್ಮ ಹಾರ್ಟ್ ಮತ್ತು ನಿಮ್ಮ ಮೈಂಡ್ ಎರಡೂ ಒಂದು ತಾಳಕ್ಕೆ ತಕ್ಕಂಗೆ ಕುಣಿಯುತ್ತೆ. ಇವಾಗ ಒಬ್ರದ್ದು ಮನಸ್ಸು ಒಂದು ಹೇಳಿದ್ರು ತಲೆ ಒಂದು ಹೇಳ್ತಾ ಇರುತ್ತಲ್ವ, ಇವಾಗ ನಿಮಗೆ ಆ ಥರ ಆಗಲ್ಲ. ನಿಮ್ಮ ಮನಸ್ಸು ನಿಮ್ಮ ತಲೆ ಎರಡೂ ಒಂದೇ ಹೇಳುತ್ತೆ. ಈ ಪರ್ಸನ್ನ ಬಿಟ್ಟರೆ ಮಾತ್ರ, ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಪರ್ಸನ್ನ ಬಿಟ್ಟರೆ ಮಾತ್ರ ನಿಮಗೆ ಬ್ಲೆಸ್ಸಿಂಗ್ ಸಿಗೋದು, ಮೇಜರ್ ವಿಕ್ಟ್ರಿ ಸಿಗೋದು. ಎಮೋಷ್ನಲಿ ತುಂಬ ಡ್ರಿವನ್ ಆಗಿರ್ತೀರಾ. ನಿಮ್ಮ ಪರ್ಪಸ್, ನಿಮ್ಮ ಪವರ್ ಪ್ರತಿಯೊಂದು ಗೊತ್ತಾಗುತ್ತೆ. ನಿಮಗೆ ಒಂದು ಮೋಟಿವೇಶನ್ ಸಿಗ್ತಾ ಹೋಗುತ್ತೆ. ಈ ಒಂದು ಪರ್ಪಸ್, ಲೈಕ್ ನೀವು ಏನಕ್ಕೋಸ್ಕರ ಇಲ್ಲಿದ್ದೀರಾ, ನೀವು ಏನು ಮಾಡಬೇಕು ಅನ್ನೋದು ನಿಮಗೆ ಕ್ಲಾರಿಟಿ ಸಿಗುತ್ತೆ. ಇನ್ನರ್ ಅಂಡ್ ಔಟರ್ ಅಲೈನ್ಮೆಂಟ್ ಬರ್ತಾ ಇದೆ. ರಿಯಲ್ ಸಕ್ಸಸ್, ತುಂಬ ಒಂದು ದೊಡ್ಡ ಸಕ್ಸಸ್ ನಿಮಗೆ ಸಿಗುತ್ತೆ. ದಯವಿಟ್ಟು ಈ ಸಕ್ಸಸ್ ಮುಂದೆ ಈ ಪರ್ಸನ್ ಬೇಕಾ ಹೇಳಿ? ದಯವಿಟ್ಟು ನಿಮ್ಮ ಕರಿಯರ್ ಮೇಲೆ, ಸಕ್ಸಸ್ ಮೇಲೆ ಫೋಕಸ್ ಮಾಡಿ, because ನಿಮಗೆ ತುಂಬ ಒಂದು ದೊಡ್ಡ ಸಕ್ಸಸ್ ನಿಮ್ಮ ಜೀವನದಲ್ಲಿ ಸಿಗ್ತಾ ಇದೆ. ಸೊ ಯಾವ ಹೊಸ ಆಪರ್ಚುನಿಟೀಸ್ ಬರ್ತಾ ಇದೆ, ಒಂದು ಕಂಪ್ಲೀಟ್ ಒಂದು ಫೈರ್ ನೀವು ಬಿಗಿನಿಂಗ್ ವೇಟ್ ಮಾಡ್ತಾ ಇದೆ. It's like bomb ಅನ್ನೋ ಥರ, ಓಕೆನಾ? ಒಂದು ಕ್ರಿಯೇಟಿವ್ ಆಗಿ ಏನೋ ಸ್ಟಾರ್ಟ್ ಮಾಡಬೇಕು ಅಂದ್ಕೊಳ್ತೀರಾ. ತುಂಬ ಜನ ಇಲ್ಲಿ ಕ್ರಿಯೇಟಿವ್ ಪರ್ಸನ್ ಇದ್ದೀರಾ. Like someone could be like ಹಾರ್ಟಲ್ಲಿ drawings, paintings, embroidery and dancing, singing, ಈ ಥರ ತುಂಬ ನಿಮ್ಮ ತಲೆ ಉಪಯೋಗಿಸಿ ಏನು ತುಂಬ ಕ್ರಿಯೇಟಿವ್ ಆಗಿ ಮಾಡೋಕ್ಕೆ ಸಾಧ್ಯ ನನಗೆ ಗೊತ್ತಿಲ್ಲ, ಇನ್ನೂ ತುಂಬ ಇರುತ್ತೆ. ಅದ್ರಲ್ಲಿ ನಾನು ಇದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಡಿಸೈನಿಂಗ್, ಮನೇನ ನೀಟಾಗಿ ಡೆಕೋರೇಟ್ ಮಾಡ್ಕೊಳ್ಳೋದು, ಈ ಥರ ತುಂಬ ಒಂದು ಕ್ರಿಯೇಟಿವ್ ಬರುತ್ತೆ. ಅದು ನಿಮ್ಮ ಒಂದು ಏನು ಕ್ರಿಯೇಟಿವ್ ಸೈಡ್ ಇದೆಯಲ್ಲ, ಅದರಲ್ಲಿ ನಿಮಗೆ ಒಂದು ಹೊಸ ಜೀವನ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ಒಂದು ಪ್ಯಾಷನ್ ಏನಿದೆ ಅದರಲ್ಲಿ ಸ್ಟಾರ್ಟ್ ಆಗ್ತದೆ. ಇವಾಗ ಕೆಲವೊಬ್ಬರು ಅದನ್ನು ಬರೀ ನೀವು ಹಾಬಿ ಥರ ಇಟ್ಕೊಂಡಿದ್ರು ಕೂಡ ಅದೇ ನಿಮಗೆ ತುಂಬ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿ ಆಗ್ತಾ ಹೋಗುತ್ತೆ. ಇವಾಗ ನೀವು ಪೇಂಟಿಂಗ್ನ ಸುಮ್ಮನೆ ನಿಮ್ಮ ಖುಷಿಗೆ, ನಿಮ್ಮ ಮನಸ್ಸಿಗೆ ನೀವು ಮಾಡ್ತಾ ಹೋದರೆ ನಿಮಗೆ ಅದರಿಂದ ಒಂದು ದೊಡ್ಡ ಉಪಯೋಗ ಆಗುತ್ತೆ. ಅಂತಂದರೆ ನಿಮಗೆ ಆರ್ಡರ್ ಸಿಗುವಂಥದ್ದು, ಪೇಂಟಿಂಗ್ ಆರ್ಡರ್ ಸಿಗುವಂಥದ್ದು, ಇಲ್ಲ ನೀವು ಅದರಲ್ಲಿ ಏನಾದ್ರು ಒಂದು ದೊಡ್ಡದಾಗಿ ಸ್ಟಾರ್ಟಪ್ ಮಾಡೋದು, ಈ ಥರ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇಲ್ಲ ನೀವು ಡ್ಯಾನ್ಸನ್ನ ಒಂದು ಪ್ಯಾಷನೇಟಾಗಿ ಮಾಡ್ತಾಯಿದ್ರೆ ನಿಮಗೆ ಡ್ಯಾನ್ಸ್ ಕ್ಲಾಸ್ ಸ್ಟಾರ್ಟ್ ಮಾಡೋದು, ಇಲ್ಲ ಬೇರೆ ಯಾರು ನಿಮಗೆ ಡ್ಯಾನ್ಸ್ ಕೊರಿಯೋಗ್ರಫಿಗೆ ಕರೆಯೋದು, ಈ ಥರ ಎಲ್ಲ ನಿಮಗೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಬರೀ ಇದೆರಡೇ ಅಂತಲ್ಲ, ಸಿಂಗಿಂಗ್ ಕೂಡ ಇದೆ, ಎಷ್ಟೊಂದು ಕ್ರಿಯೇಟಿವ್ ಥಿಂಗ್ಸ್ ಇದೆ ಅಲ್ಲ. ಸೊ ಈ ಥರ ನಿಮಗೆ ಅದರಲ್ಲಿ ಒಂದು ದೊಡ್ಡ ಜೀವನ ಸ್ಟಾರ್ಟ್ ಆಗುತ್ತೆ, ಒಂದು ದೊಡ್ಡ ಕರಿಯರ್ ಆಪರ್ಚುನಿಟಿ ಬರುತ್ತೆ ನಿಮ್ಮ ಹಾಬಿ, ನಿಮ್ಮ ಕ್ರಿಯೇಟಿವ್ ಸೈಡಿಂದ ಮಾತ್ರ. If you are working for that only, ಅಕಸ್ಮಾತ್ ನೀವು ನಿಮ್ಮ ಒಂದು ಪ್ಯಾಷನ್ಗೋಸ್ಕರನೇ ನೀವು ವರ್ಕ್ ಮಾಡ್ತಾ ಇದ್ರೆ that's really great, ಅದಿನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಅದರಲ್ಲೇ ಒಂದು ಕರಿಯರು ಆಪರ್ಚುನಿಟಿ ನಿಮಗೆ ಬರುತ್ತೆ. ಒಂದು ಫ್ರೆಶ್ ಆಗಿ ತುಂಬ ಎಕ್ಸೈಟಿಂಗ್ ಆಗಿ ಬರ್ತಾ ಇದೆ. ನಿಮ್ಮ ಒಂದು ಸೋಲ್ ಏನು ಡಿಸೈರ್ ಮಾಡ್ತಾ ಇದೆ, ನಿಮ್ಮ ಒಂದು ಸೋಲ್ ಪರ್ಪಸ್ ಏನಿದೆ ಅದು ಸ್ಟಾರ್ಟ್ ಆಗುತ್ತೆ. ನೀವು ಆ ಹಳೇದ್ರಿಂದ ವಾಕ್ ಅವೇ ಮಾಡಿದ್ರೆ ನಿಮ್ಮ ಒಂದು ಸ್ಪಿರಿಟ್ ಏನಿದೆ ಅದು ರೀಇಗ್ನೈಟ್ ಆಗುತ್ತೆ. Only if you walk away from that old shit, ನಿಮ್ಮ ಒಂದು ಸ್ಪಿರಿಟ್ ಏನಾಗುತ್ತೆ, ನಿಮ್ಮ ಒಂದು ಆತ್ಮ ಮತ್ತೆ ರೀಇಗ್ನೈಟ್ ಆಗುತ್ತೆ.
ನಿಮ್ಮ ಕೈಗೆ ಯಾವ ಥರ ಅಂತಂದರೆ ಒಂದು ದೊಡ್ಡ ಟನಲ್, ಓಕೆನಾ? ಈ ಟನಲಲ್ಲಿ ಆ ಕತ್ಲೆ ನೀವು ಸುಮ್ಮನೆ ಹೋಗ್ತಾ ಇದ್ದೀರಾ, ಏನು ಬೆಳಕಿಲ್ಲ ಏನಿಲ್ಲ. ಬಟ್ ಅದೇ ನೀವು ಈ ಪರ್ಸನ್ನ ರಿಲೀಸ್ ಮಾಡಿದ್ರೆ ನಿಮ್ಮ ಕೈಗೆ ಒಂದು ಟಾರ್ಚ್ ಕೊಡ್ತಾರೆ. ನೀವು ಇವಾಗ ಈ ಪರ್ಸನ್ನ ಹುಡ್ಕೊಂಡು ಹೊರಟಿರೋದ್ರಿಂದ ನಿಮಗೆ ಬೆಳಕು ಕಾಣಿಸ್ತಾ ಇಲ್ಲ. ಅದೇ ನೀವು ನಿಮ್ಮ ಒಂದು ನಿಮ್ಮನ್ನು ನೀವು ಹುಡ್ಕೊತ ಹೋದರೆ, ನಿಮ್ಮ ಒಂದು ಟ್ರೂ ಪರ್ಪಸ್ನ ಹುಡ್ಕೊತ ಹೋದರೆ ನಿಮ್ಮ ಕೈಗೆ ಒಂದು ಟಾರ್ಚ್ ಕೊಡ್ತಾರೆ universe to find that light, ಓಕೆನಾ? ಸೊ ಅದರಿಂದ ಅದನ್ನು ಇಟ್ಕೊಂಡು ನೀವೇನು ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಒಂದು ಇನ್ಸ್ಪೈರ್ಡ್ ವೆಂಚರ್ ಬರ್ತಾ ಇದೆ, ಕ್ರಿಯೇಟಿವ್ ಪ್ರಾಜೆಕ್ಟ್ ಬರ್ತಾ ಇದೆ ತುಂಬ ಜನಕ್ಕೆ, ಸ್ಪಿರಿಚುವಲ್ ಅವೇಕ್ನಿಂಗ್ ಕೂಡ ಖಂಡಿತವಾಗ್ಲೂ ಆಗ್ತಾ ಇದೆ. ಸೊ ಲಾಂಗ್ ಟರ್ಮ್ ಬ್ಲೆಸ್ಸಿಂಗ್ ಏನು? ಹೀಲಿಂಗ್ ಆಗ್ತಾ ಇದೆ, ಡಿವೈನ್ ಅಲೈನ್ಮೆಂಟ್ ಆಗ್ತಾ ಇದೆ. ನಿಮ್ಮ ಒಂದು ಸೋಲ್ ವಿಶ್, ನಿಮ್ಮ ಒಂದು ಟ್ರೂ ಇಚ್ಛೆ ಏನಿದೆ ಮನಸ್ಸಲ್ಲಿ, ಮನಸಾರೆ ಏನು ನಿಜವಾಗ್ಲೂ ಇಚ್ಛೆ ಇದೆ ಅದು ಫುಲ್ಫಿಲ್ ಆಗ್ತಾ ಇದೆ. ತುಂಬ ಒಂದು ಬ್ಯೂಟಿಫುಲ್ ಔಟ್ಕಮ್ ಬರ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಿಮಗೆ ಔಟ್ಕಮ್. ಲೈಕ್ ಮನ್ಸಾರೆ ಏನು ಇಷ್ಟಪಟ್ಟಿದ್ರೆ ಅದು ಆಗ್ತಾ ಇದೆ ಅಂತಂದರೆ ಎಷ್ಟು ಖುಷಿ ಆಗುತ್ತಲ್ವ. ಒಂದು ತುಂಬ ಒಂದು ದೊಡ್ಡ ಲಾಂಗ್ ರನ್ ಇದೆ. ನಿಮ್ಮ ಒಂದು ಈ ಡಿಸಿಷನ್ ಏನಿದೆ ಅಲ್ಲ, ನಿಮಗೆ ಬರೀ ಎಮೋಷ್ನಲಿ ನಿಮಗೆ ಪೀಸ್ ತರೋದಲ್ಲ, ಮನ್ಸಿಗೆ ಬರೀ ಸಮಾಧಾನ ತರೋದಲ್ಲ, ಬಟ್ ನಿಮ್ಮ ಜೀವನದಲ್ಲಿ ಒಂದು ಕ್ಲಾರಿಟಿ ತರುತ್ತೆ, ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಸಕ್ಸಸ್ ಸಿಗುತ್ತೆ. ನಿಮ್ಮ ಪಾತ್ನ ನೀವು ಇಷ್ಟಪಡ್ತೀರಾ, ನೀವು ಇನ್ನೊಬ್ರಿಗೆ ಒಂದು ಗೈಡಿಂಗ್ ಲೈಟ್ ಆಗಿರ್ತೀರ, ಒಂದು ದಾರಿದೀಪ ಆಗಿರ್ತೀರ ನೀವು. ಸೊ ಇಲ್ಲಿ ಒಂದು ಡೀಪ್ ಸೋಲ್ ರಿನ್ಯೂವಲ್ ಆಗ್ತಾ ಇದೆ, ಹೋಪ್ ಇದೆ, ರಿಟರ್ನ್ಸ್ ಇದೆ, ನಿಮ್ಮ ಹೋಪ್ ರಿಟರ್ನ್ ಆಗ್ತಾ ಇದೆ. ಆ್ಯಂಡ್ ನಿಮ್ಮ ಕನಸುಗಳು ನನ್ಸಾಗ್ತಾ ಹೋಗುತ್ತೆ. ನಿಮಗೆ ಒಂದು ಸ್ಪಿರಿಚುವಲ್ ಪ್ರೊಟೆಕ್ಷನ್ ಯೂನಿವರ್ಸ್ ಕೊಡ್ತಾರೆ. ಇಲ್ಲಿವರೆಗೂ ನಿಮ್ಗೆ ಯಾರು ಏನು ಬೇಕೋ ಅವ್ರು ಹರ್ಟ್ ಮಾಡ್ತಾಯಿದ್ರು, ಬಟ್ ಈ ಪರ್ಸನ್ನ ರಿಲೀಸ್, ನೀವು ಈ ನೆಗೆಟಿವಿಟಿಯಿಂದ ಆಚೆ ಬಂದಾಗ ನಿಮಗೆ ಡಿವೈನ ಪ್ರೊಟೆಕ್ಟ್ ಮಾಡೋದ್ರಿಂದ ನಿಮಗೆ ಯಾರೂ ಕೂಡ ಟಚ್ ಮಾಡೋಕ್ಕಾಗಲ್ಲ, ಯಾರಿಗೂ ಕೂಡ ಹರ್ಟ್ ಮಾಡೋದಕ್ಕಾಗಲ್ಲ ನಿನ್ನ. So because you are under divine protection. ಇವಾಗ ಏನಕ್ಕೆ ಮಾಡ್ತಾ ಇಲ್ಲ ಮೇಡಮ್? Because ನೀವು ನಿಮ್ಮ ಇಚ್ಛೆ ಮೇಲೆ ಹೋರಾಡ್ತಾ ಇದ್ದೀರಾ. ನಿಮಗೆ ಯಾವುದು ಬೇಡ, ನಿಮ್ಗೆ ಯಾವ್ದು ನೆಗೆಟಿವ್ ಅಂತ ಹೇಳ್ತಿದ್ದಾರೆ ಅದ್ರ ಮೇಲೆ ನೀವು ಹೋರಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಿಮಗೇನೂ ಒಳ್ಳೇದಾಗ್ತಾ ಇಲ್ಲ. ನೀವು ಒಂದ್ಸತಿ ಡಿವೈನ್ ಮಾತು ಕೇಳಿ, ಎಷ್ಟು ಬ್ಯೂಟಿಫುಲ್ ಆಗುತ್ತೆ ನಿಮ್ಮ ಲೈಫ್, ನೀವೇ ನೋಡಿ, ನಿಮಗೆ ರಿಯಲೈಸ್ ಆಗುತ್ತೆ ಆಫ್ಟರ್ ಸಮ್ ಟೈಮ್, ಹೌದಲ್ವಾ, ನಾನು ಡಿವೈನ್ಗೋಸ್ಕರ ನನ್ನನ್ನು ನಾನು ಸರೆಂಡರ್ ಮಾಡಿ ಡಿವೈನ್ಗೆ ನನ್ನ ಜೀವನ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ ಅಂತ ನಿಮಗೆ ಅನಿಸುತ್ತೆ. ಸೊ ನಿಮ್ಮ ಸೋಲ್ ಹೀಲಿಂಗ್ ಆಗ್ತಾ ಇದೆ, ಡಿವೈನ್ ಪರ್ಪಸ್ ನಿಮಗೆ ಗೊತ್ತಾಗ್ತಾ ಇದೆ, ನಿಮ್ಮ ಒಂದು ಜೀವನದ ಜೊತೆ ನೀವು ಅಲೈನ್ ಆಗ್ತಾ ಇದ್ದೀರಾ, ಓಕೆನಾ? ಲಾಂಗ್ ಟರ್ಮ್ ಸಕ್ಸಸ್ ಸಿಗುತ್ತೆ. ಸೊ ಓವರ್ ಆಲ್ ಹೇಳಬೇಕು ಅಂತಂದರೆ, ಏನು ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅದರಿಂದ ಮೂವ್ ಆನ್ ಆಗ್ತಾ ಇದ್ದೀರಾ, ಯಾವುದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅದರಿಂದ ಮೂವ್ ಆನ್ ಆದರೆ ನಿಮ್ಮ ಒಂದು ಸತ್ಯಾಂಶಕ್ಕೆ ನೀವು ಕಾಲಿಟ್ಟರೆ ನಿಮಗೆ ಎಮೋಷ್ನಲ್ ಸ್ಟ್ರೆಂತ್ ಸಿಗುತ್ತೆ, ನಿಮ್ಮ ಜೀವನದಲ್ಲಿ ಒಂದು ಚೇಂಜ್ ಚಾರ್ಜ್ ಸಿಗುತ್ತೆ, ನಿಮ್ಮ ಜೀವನಕ್ಕೆ ನಿಮ್ಮ ಚಾರ್ಜಸ್ ಸಿಗುತ್ತೆ, ಒಂದು ನ್ಯೂ ಇನ್ಸ್ಪಿರೇಷನ್ ಬರ್ತಾ ಇದೆ, ಒಂದು ಪರ್ಪಸ್ ಬರ್ತಾ ಇದೆ, ನಿಮಗೆ ಏನಕ್ಕೋಸ್ಕರ ನೀವು ಬದುಕಬೇಕು, ಏನಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತ ಒಂದು ಡೀಪ್ ಹೀಲಿಂಗ್ ಆಗ್ತಾ ಇದೆ ಖಂಡಿತವಾಗ್ಲೂ. ಸೊ ನಿಮ್ಮ ಒಂದು ಓನ್ ಪವರ್ ಒಳಗೆ ನೀವು ಇಟ್ಕೊಳ್ತಾ ಇದ್ದೀರಾ. ಓವರ್ ಆಲ್ ಮೆಸೇಜ್ ಏನು ನಿಮಗಿಲ್ಲಿ, ಅಥವಾ ಒಂದು ಚಾನಲ್ ಮೆಸೇಜ್ ಏನು ಡಿವೈನ್ ಕಡೆಯಿಂದ? ತುಂಬ ವೆಯ್ಟ್ ಮಾಡಿದ್ದೀರಾ. This is a channel message. You have waited long enough. ತುಂಬ ವೆಯ್ಟ್ ಮಾಡಿದ್ದೀರಾ, ಇನ್ನು ಸಾಕು. ನಿಮ್ಮ ಇದು ಡೆಸ್ಟಿನೇಷನ್ ಅಲ್ಲ, ಏನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀರಾ ಅದು ನಿಮ್ಮ ಡೆಸ್ಟಿನೇಷನ್ ಅಲ್ಲ. ನಿಮ್ಮ ಒಂದು ಪೊಟೆನ್ಷಿಯಲ್ಗೆ ಅದು ಮಿರರ್ ಆಗಿತ್ತು ನಿಮಗೆ ತೋರ್ಸೋಕ್ಕೆ, ಅದು ನಿಮ್ಮ ಪರ್ಪಸ್ ಅಲ್ಲ. ನಿಮಗೆ ತುಂಬ ಟೈಮ್ ಆಗಿದೆ, ಟೈಮ್ ಓವರ್, ಟೈಮ್ ಅಪ್ ಆಗೋಗಿದೆ. ನಿಮಗೆ ಇನ್ನೂ ನಿಂತಲ್ಲೇ ನಿಲ್ಲೋ ಸಮಯ ಅಲ್ಲ ಇದು. ಇವಾಗ ನೀವು ಮೂವ್ ಆನ್ ಆಗೋ ಸಮಯ. ಸಾಕು, ನಿಂತು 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 ನಿಲ್ಲೋ ಕಡೆ ನಿಂತು ನಿಂತು ವೆಯ್ಟ್ ಮಾಡಿದ್ದು ಸಾಕು. ಇವಾಗ ನೀವು ಮೂವ್ ಆನ್ ಆಗೋ ಸಮಯ. ಈ ಒಂದು ಅಟ್ಯಾಚ್ಮೆಂಟ್ನ ನೀವು ರಿಲೀಸ್ ಮಾಡಿದ್ರೆ ನಿಮ್ಮ ಒಂದು ಓನ್ ಸೋಲ್ನ ನೀವು ಮೀಟ್ ಮಾಡ್ತೀರಾ. This is not your true soul. ನಿಮ್ಮ ಒಂದು ಸೋಲ್ನ ನೀವು ಮೀಟ್ ಮಾಡ್ತೀರಾ. ನಿಮ್ಮ ಮೈಂಡ್ ಕ್ಲಿಯರ್ ಆಗುತ್ತೆ. ಹೇಗೆ ಒಂದು ಬಿರುಗಾಳಿ ಬಂದು ಹೋದಾಗ ಕಂಪ್ಲೀಟಾಗಿ ಆಕಾಶ ಕ್ಲಿಯರ್ ಆಗುತ್ತೆ, ಹಂಗೆ ನಿಮ್ಮ ಮೈಂಡ್ ಕೂಡ ಕ್ಲಿಯರ್ ಆಗುತ್ತೆ. ಇದೊಂದು ಬಿರುಗಾಳಿ ಅಂದ್ಕೊಳ್ಳಿ. ನೀವೇನು ಅನ್ನೋದು ನಿಮಗೆ ರಿಯಲೈಸ್ ಆಗುತ್ತೆ. ನೀವು ಯಾವುದೋ ಒಂದು ಸ್ಟೋರಿ ಕೇಳಿಸ್ಕೊಳ್ಳೋಕ್ಕಲ್ಲ, ನೀವು ನಿಮ್ಮ ಸ್ಟೋರಿನ ಬರೆಯೋರು. ನೀವು ಯಾರೋ ಹೇಳಿದ ಕೇಳಿಸ್ಕೊಳ್ಳೋರಲ್ಲ, ನಿಮ್ಮ ಸ್ಟೋರಿನ ನೀವೇ ಬರೆಯೋರು. ಅದನ್ನು ಮಾಡಿ ನಿಮ್ಮ ಒಳಗಿರೋ ಒಂದು ಆ ಇಗ್ನೈಟ್ನ ಇನ್ನೂ ರೀಇಗ್ನೈಟ್ ಮಾಡಿ. ನಿಮ್ಮ ಒಂದು ವಾಯ್ಸ್ ಏನಿದೆ, ನಿಮ್ಮ ಒಂದು ವರ್ಡ್ಸ್ ಏನಿದೆ ಅದು ನಿಮ್ಮ ಗಂಟ್ಲಿಂದ ಆಚೆ ಬರಲಿ. ನಿಮ್ಮ ಕ್ವೆಶನ್ಸ್ ಏನಿದೆ ಅದು ನಿಮ್ಮ ಸತ್ಯಕ್ಕೋಸ್ಕರ ಹೋರಾಡಲಿ. ನಿಮ್ಮ ಜೀವನದಲ್ಲಿ ಒಂದು ಹೊಸ ರೀಬರ್ತ್ ಆಗ್ತಾ ಇದೆ. ನಿಮ್ಮ ರೋಡ್ ಏನಿದೆ ಅದು ಸ್ವಿಫ್ಟ್ ಇದೆ. ನಿಮ್ಮ ಸ್ಪಿರಿಟ್ ಅಲೈನ್ ಆಗ್ತಾ ಇದೆ. ನಿಮ್ಮ ಪವರ್ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ತುಂಬ ಪ್ಯೂರ್ ಆಗಿದೆ. ಯಾವುದಕ್ಕೂ ತಲೆ ಕೆಡಿಸ್ಕೊಂಬೇಡಿ. ನಾನು ನಿಮ್ಮ ಜೊತೆ ಇದ್ದೀನಿ. ನಿಮ್ಮನ್ನು ನಾನು ಪುಷ್ ಮಾಡ್ತಾ ಇಲ್ಲ, ನಿಮ್ಮನ್ನು ನಾನು ಕರೀತಾ ಇದ್ದೀನಿ. ನೀನು ಬಾಬಾ ಅಂತ ನಾನು ನಿನ್ನ ಪುಷ್ ಮಾಡ್ತಿಲ್ಲ, ಅಥವಾ ನೀನು ಇದಕ್ಕೆ ಹೋಗು ಅಂತ ನಾನು ಹೇಳ್ತಿಲ್ಲ. ಒಂದು ಸತಿ ಈ ಜೀವನಕ್ಕೆ ಕಾಲಿಟ್ಟು ನೋಡು, ಒಂದು ಸತಿ ನೀನು ನನ್ನ ನಂಬು, ಎಷ್ಟು ಚೆನ್ನಾಗಿರತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಹೊಸ ಅಧ್ಯಾಯ ಸ್ಟಾರ್ಟ್ ಆಗ್ತಿದೆ. ಆ ಹೊಸ ಅಧ್ಯಾಯಕ್ಕೆ ನೀನು ತಯಾರಾದಾಗ ನಾನು ನಿನ್ನ ಜೀವನದಲ್ಲಿ ಕಾಲಿಡ್ತೀನಿ ಅಂತ ನಿಮಗೆ ಡಿವೈನ್ ಅನ್ನೋ ಒಂದು ಬ್ಯೂಟಿಫುಲ್ ಚಾನಲ್ ಮೆಸೇಜ್ ಸಿಕ್ಕಿದೆ. I hope ಈ ಒಂದು ರೀಡಿಂಗ್ ನಿಮಗೆ ನಿಜವಾಗ್ಲೂ ಅರ್ಥ ಆಗಿದೆ. ತುಂಬ ಚೆನ್ನಾಗಿತ್ತು ರೀಡಿಂಗ್. ಆ್ಯಕ್ಚುಲಿ ನನಗೂ ಕೂಡ ಇದು ಇಷ್ಟ ಆಯಿತು. ನನಗೆ ಈ ಥರ ಯಾರಾದ್ರು ಗೈಡೆನ್ಸ್ ಕೊಡೋರು ಇದ್ದಿದ್ರೆ ತುಂಬ ಖುಷಿ ಆಗೋದು. ಬಟ್ ಅಟ್ಲೀಸ್ಟ್ ನಿಮ್ಗೆ ಈ ಥರ ಒಂದು ಗೈಡೆನ್ಸ್ ಸಿಗ್ತಾದೆ, ಈ ಒಂದು ಪರ್ಸನ್ನ, ನೆಗೆಟಿವ್ ಪರ್ಸನ್ನ ರಿಲೀಸ್ ಮಾಡಿದ್ರೆ ಏನೆಲ್ಲ ಒಂದು ಹೊಸ ಅವಕಾಶ ಬರ್ತಿದೆ ಅಂತ. ಇಷ್ಟ ಆಗಿದ್ದರೆ ದಯವಿಟ್ಟು 777 ಅಂತ ಕಾಮೆಂಟ್ ಮಾಡಿ, ಇಲ್ಲ ಅಂತಂದರೆ ಡಿವೈನ್ ಅಲೈನ್ಮೆಂಟ್ ಅಂತ ಕಾಮೆಂಟ್ ಮಾಡಿ. ಡಿವೈನ್ ಅಲೈನ್ಮೆಂಟ್ ಇಲ್ಲ ಅಂತಂದರೆ ನಾನು ನನ್ನ ದಾರಿ ದೀಪವನ್ನು ಹುಡುಕ್ತಿದ್ದೀನಿ ಅಂತನಾದರೂ ಕಮೆಂಟ್ ಮಾಡಿ. ಓಕೆ, ಇಲ್ಲ ಅಟ್ಲೀಸ್ಟ್ ನಿಮಗೆ ಏನು ಅನಿಸುತ್ತೆ, ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನಾದ್ರು ಕಮೆಂಟ್ ಮಾಡಿ. ಆವಾಗ ನನಗೂ ಕೂಡ ಖುಷಿಯಾಗುತ್ತೆ. ನೋಡಿ, ಇನ್ನೂ ನಿಮಗೆ ರೀಡಿಂಗ್ ತೊಗೊಂಬರ್ಬೇಕು ಅಂತ ಅನಿಸುತ್ತೆ. ಮೊನ್ನೆನೂ ಕೂಡ ರೀಡಿಂಗ್ ಮಾಡಿದ್ದೆ, ನಂಗೆ ಅಷ್ಟು ರೆಸ್ಪಾನ್ಸ್ ನಿಮ್ಮ ಕಡೆಯಿಂದ ಬಂದಿಲ್ಲ. ರೆಸ್ಪಾನ್ಸ್ ಕೊಟ್ಟಷ್ಟು ನನಗೂ ಇನ್ನೂ ಮಾಡಬೇಕು ಅನಿಸುತ್ತೆ. ಸೊ ನಿಮ್ಮ ರೆಸ್ಪಾನ್ಸ್ಗೆ ನಾನು ಕಾಯ್ತಾ ಇರ್ತೀನಿ. Thank you so much. Have a great day. Love you all. Bye.